ವೀಕ್ಷಕರೇ, T H STUDIOಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಇಂದು ನಿಮಗೆ ಪರಿಚಯ ಮಾಡಿಸುತ್ತಿರುವ ಸ್ಥಳ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಇದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹಾಗೂ ಹುಲ್ಕೆರೆ ಕೊಪ್ಪಲು ಮಧ್ಯಭಾಗದಲ್ಲಿ ಬರುತ್ತದೆ. ಈ ಸ್ಥಳ ಮೈಸೂರು ಹಾಗೂ ಕೆ ಆರ್ ಪೇಟೆ ಮುಖ್ಯ ರಸ್ತೆಯಲ್ಲಿ ಬರುತ್ತದೆ. ಇಲ್ಲಿ ಬರುವಂಥ ಭಕ್ತಾದಿಗಳು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಬರುತ್ತಾರೆ. ಇಲ್ಲಿಯ ಗುರೂಜಿ ಕವಡೆ ಶಾಸ್ತ್ರದ ಮೂಲಕ ನಿಮ್ಮ ಸಮಸ್ಯೆಗಳನ್ನು ತಿಳಿಸಿ ಅದಕ್ಕೆ ಪರಿಹಾರ ಸೂಚಿಸುತ್ತಾರೆ. ಕವಡೆ ಶಾಸ್ತ್ರ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ ಇರುತ್ತದೆ. ಹಾಗೂ ಪ್ರತಿ ಭಾನುವಾರ ಅಂಜನಾ ಶಾಸ್ತ್ರದ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ತಿಳಿಸಲಾಗುತ್ತದೆ. ಭಾನುವಾರದ ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ. ಇಲ್ಲಿ ಬರುವಂಥ ಭಕ್ತಾದಿಗಳು ತುಂಬ ರೀತಿಯ ಸಮಸ್ಯೆಗಳನ್ನು ಹೊತ್ತು ಬರುತ್ತಾರೆ. ಅದು ಹಣಕಾಸು, ಆರೋಗ್ಯ, ನೆಮ್ಮದಿ, ಹೀಗೆ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರವನ್ನು ಸೂಚಿಸಲಾಗುತ್ತದೆ. ಇಲ್ಲಿ ತೀರ್ಥ ಸ್ನಾನ ಮಾಡಿದರೆ ಯಾವುದೇ ರೀತಿಯ ಸಮಸ್ಯೆ ಅಂದರೆ ಆರೋಗ್ಯ ಹಾಗೂ ಹಣಕಾಸು, ಕೆಟ್ಟ ದೃಷ್ಟಿ, ಮಾಟ ಮಂತ್ರದಂತಹ ಇನ್ನಿತರ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎಂಬ ನಂಬಿಕೆ. ಇಲ್ಲಿ ತೀರ್ಥ ಸ್ನಾನ ಅಂದರೆ ಅಮ್ಮನವರಿಗೆ ಅಭಿಷೇಕ ಮಾಡಿದ ನಂತರ ಅರಿಶಿಣದ ನೀರನ್ನು ನಿಮ್ಮ ತಲೆಯ ಮೇಲೆ ಶ್ರೀ ಅಮ್ಮನವರ ವಿಗ್ರಹವನ್ನು ಇಟ್ಟು ಅರಿಶಿಣದ ನೀರನ್ನು ಹಾಕುತ್ತಾರೆ. ಇದರಿಂದ ತಾಯಿಯ ಅನುಗ್ರಹ ನಿಮಗೆ ಲಭಿಸುತ್ತದೆ. ಇದರಿಂದ ನಿಮಗೆ ಬಂದಿರುವ ಎಷ್ಟೋ ಸಮಸ್ಯೆಗಳು ದೂರವಾಗುತ್ತದೆ ಎಂಬ ನಂಬಿಕೆ.
ಬಡ ನೆಕ್ಸ್ಟ್ ಬನ್ನಿ, ಬೇಗ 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 ಬರ್ಬೇಕು.
ಬನ್ನಿ ಬನ್ನಿ ಬನ್ನಿ.
ಹೋಗು ಬೇಗ ಹಾಕೊಂಡು.
ಹೋಗಿ ಅಣ್ಣ, ನೀವು ಒಂಚೂರು ಬೇಗ.
ನೀನು ಮಗಿನ ಹಿಡ್ಕೊ. ಯಾಕ ಹಿಡ್ಕೊಳ್ಬೇಕು? ಇಲ್ಲ, ಬಿಟ್ಬಿಟ್ಟು ಬೇರೆ ಮುಂದೆ.
ಗೊತ್ತಾಯ್ತಪ್ಪ, ಇಟ್ಕೊಳ್ಳಪ್ಪ ದೇವರು.
ಚೂರು ಬೇಗ ಹೋಗಿ, ಮುಂದೆ ಹೊರಗಡೆ ಕೊಡಿ ಜಾಗನಾರ.
ಹಾ, ಅದೇ ಅದೇ, ಹೋಗಿ.
ಬನ್ನಿ ನೆಕ್ಸ್ಟು. ಬರಮ್ಮ ಬರಮ್ಮ, ಬೇಗ ಬೇಗ.
ಆಯ್ತಾ ಸಾಗರ್?
ಹ್ಞೂ.
ತಗೋ.
ಗೊತ್ತಾಯ್ತಮ್ಮ, ಇಟ್ಕೊಳ್ಳ ದೇವರು. ದೇವ್ರು ಇಟ್ಕೊಳ್ಳಮ್ಮ.
ಪ್ಯಾಂಟ್ ಶರ್ಟ್ ಕೊಡಕ್ಕ.
ಅಲ್ಲಿ ಹೊತ್ಕೊಬೇಕು.
ಬನ್ನಿ ಎದೊಳಿ.
ಏನು
ಬನ್ನಿ. ಇಟ್ಕೊಳ್ಳವ್ವ ದೇವರು.
ಇಲ್ಲಿ ಎಷ್ಟೋ ಭಕ್ತಾದಿಗಳು ತಮ್ಮ ಕಷ್ಟಗಳಿಗೆ ಪರಿಹಾರ ಕಂಡುಕೊಂಡಿದ್ದಾರೆ. ಬನ್ನಿ, ನಾವು ಭಕ್ತಾದಿಗಳ ಬಾಯಲ್ಲಿ ಇಲ್ಲಿಯ ತಾಯಿಯ ಮಹತ್ವ ತಿಳಿಯೋಣ.
ನನ್ನ ಹೆಸರು ರೇಖಾ ಅಂತ. ನಾವಿರೋದು ಬೆಂಗಳೂರು ಯಶವಂತಪುರದಲ್ಲಿ. ನಾವು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲೆಲ್ಲ ತುಂಬ ನೋಡ್ತಾ ಇದ್ವಿ. ಎಲ್ಲರಿಗೂ ಒಳ್ಳೇದಾಗಿದೆ, ಚೆನ್ನಾಗಿ ಹೇಳ್ತಾರೆ ಅಂತ. ಇದು ಎರಡನೇ ವಾರ ಬರ್ತಾ ಇದೀವಿ ನಾವು. ಅದು ಮುಂದಕ್ಕೆ ಐದು ವಾರ ಬರಕ್ಕೆ ಹೇಳಿದ್ರೆ ಬಂದಮೇಲೆ ಏನು
ಈಗ ಅರ್ಶಿನ ಸ್ನಾನ ಮಾಡಿದಲ್ಲಿ ಏನು ಅನಿಸ್ತದೆ?
ಒಂಥರ ಮೈ ರಿಲೀಫ್ ಅನಿಸ್ತಾ ಇದೆ ಅಷ್ಟೆ.
ಹ್ಮ್ ಹ್ಮ್ ಶಕ್ತಿ ಇದೆ ಅಂತ ಅನ್ಸುತ್ತಾ ಇಲ್ಲಿ?
ಎಷ್ಟು ಹಾಂ,
ಈ ದೇವಸ್ಥಾನದ ವಾತಾವರಣ ಎಲ್ಲ ಹೇಗೆ?
ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ವಾತಾವರಣ ಚೆನ್ನಾಗಿದೆ. ಒಳ್ಳೇದಾಗ್ಬೇಕು, ಒಳ್ಳೇದಾಗುತ್ತೆ ಅನ್ನೋ ಭರವಸೆ.
ಇದು ಎಷ್ಟನೇ ಟೈಮ್ ಬಂದಿರೋದು ನೀವು?
ಎರಡನೇ ಸತಿ.
ಎರಡನೇ ಟೈಮ್. ಎಷ್ಟು ಜನ ಬಂದಿದ್ದೀರಿ? ಯಾರ್ಯಾರು ಬಂದಿದ್ದೀರಿ?
ನಾವು ನಾಲ್ಕು ಜನ ಬಂದಿದ್ದೀವಿ. ನನ್ನ ಮಗ, ನಮ್ಮ ಅಕ್ಕವರು, ಅವ್ರ ಮಗ, ನಾವು ನಾಲ್ಕು ಜನ.
ಅಂದ್ರೆ ಈ ದೇವಸ್ಥಾನ ವಾತಾವರಣ ಎಲ್ಲ ಹೇಗಿದೆ?
ವಾತಾವರಣ ಒಂಥರ ಪ್ರಶಾಂತವಾಗಿದೆ.
ಹ್ಮ್ ಹ್ಮ್ ಬೇರೆ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಅವ್ರಿಗೂ ಅಷ್ಟೇ ಹೇಳೋದು, ಯಾರು ಪ್ರಾಬ್ಲಮ್ ಇದ್ದೀರೋ ಅವ್ರು ಬಂದು ಕೇಳಿಕೊಂಡು ಅದಕ್ಕೆ ಬಗೆಹರಿಸ್ಕೊಳ್ಳಿ.
ಕೆರೆ ಹೋಬಳಿ ಕಳ್ಳಳ್ಳಿ ಗ್ರಾಮ.
ಜೋರಾಗಿ.
ಅಲ್ಲಿಂದ ನಾನು ಇದಕ್ಕೆಲ್ಲ ಮೂರನೇ ಸತಿ ಬಂದಿರೋದು. ಪರವಾಗಿಲ್ಲ, ನಮಗಂತೂ ಒಳ್ಳೆಯದಾಗಿದೆ. ಆದ್ದರಿಂದ ನಾವು ಮೂರು ಸತಿ ಬಂದು ಸ್ನಾನ ಮಾಡಿದ್ರೆ ಒಳ್ಳೆಯದಾಗ್ತದೆ ಅಂದರು. ಇದಕ್ಕಾಗಲೇ ಮೂರು ಸತಿ ಆಯಿತು.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನಿಮ್ಗೆ ಏನಾದ್ರು ಒಳ್ಳೇದಾಗಿದೆ ಅಂತ ಅನ್ಸುತ್ತಾ?
ಪರವಾಗಿಲ್ಲ, ಒಳ್ಳೆಯದಾಗಿದೆ, ಒಳ್ಳೆಯದಾಗಿದೆ, ಬರ್ತಾಯಿದ್ದೀವಿ.
ಏನೋ ಶಕ್ತಿ ಇದೆ ಅಂತ ಅನ್ಸುತ್ತಾ ಈ ದೇವಸ್ಥಾನದಲ್ಲಿ ಪವಾಡ ಆಗಲಿ?
ಪರವಾಗಿಲ್ಲ, ಆದಷ್ಟು ಪವಾಡ ಚ ಚ ಇದೆ.
ಹ್ಮ್ ಹ್ಮ್
ನಮ್ಮ ಕಷ್ಟಪಡೋದು ಒಳ್ಳೆಯದಾಗಿದೆ.
ತೀರ್ಥ ಸ್ನಾನ ಮಾಡ್ದಲ್ಲ ಏನ್ ಅನ್ಸ್ತು ಅಂತ? ಅಷ್ಟು ನೀರು ಸ್ನಾನ ಮಾಡ್ದಲ್ಲ.
ನಮ್ಮ ಫಸ್ಟು ಸತಿ ಅಲ್ಲಿ ಮೂರನೇ ಸತಿ ಮಾಡಿರೋದು ನಾನು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಸತಿ ಮಾಡಿದಾಗ ಇದಿತ್ತಿಲ್ಲ.
ಹ್ಮ್
ಎರಡನೇ ಸತಿ ಮಾಡಿದಾಗ ಎಪ್ಪತ್ತು ಪರ್ಸೆಂಟು ಒಳ್ಳೆಯದಾಯ್ತು, ಒಳ್ಳೆಯದಾಗಿದೆ.
ಹ್ಮ್ ನೀವು ದೇವಸ್ಥಾನಕ್ಕೆ ಬಂದ್ಮೇಲೆ ಒಳ್ಳೇದಾಗಿದೆ ಅಂತ ಬೇರೆ ಭಕ್ತರಿಗೆ ಏನ್ ಹೇಳ್ತೀರಾ?
ಭಕ್ತರು ನಂಬಿಕೆ ಇಟ್ಟು ಬರಲಿ. ನಂಬಿಕೆಗಿಂತ ದೊಡ್ಡದು ಯಾವುದೂ ಇಲ್ಲ. ನಂಬಿಕೆನೇ ಮೇನು.
ನಿಮಿಷ ನಿಮಿಷ, ನಿಮ್ಮ ಹೆಸರು ಹೇಳಿ, ಯಾವ ಊರು?
ಲಕ್ಷ್ಮಿ, ಕೆ ಆರ್ ಪೇಟೆ.
ಓಕೆ, ಈ ದೇವಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ಒಳ್ಳೆಯದಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಆರೋಗ್ಯ ಎಲ್ಲ ಇಲ್ಲಿ ಹಾಸ್ಪಿಟಲ್ ಆಗಿಲ್ಲ, ಅದೆಲ್ಲ ಒಳ್ಳೆಯದಾಯ್ತದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಪ ಮಗನಿಗೂ ಸ್ವಲ್ಪ ಹುಷಾರಾಗಿದ್ದಾಯಿತು, ಎಲ್ಲ ಸರಿ ಆಯಿತು.
ಹ್ಮ್ ಹ್ಮ್ ಹ್ಮ್
ತುಂಬ ಜನಕ್ಕೆಲ್ಲ ಒಳ್ಳೆಯದಾಗೈತೆ.
ಅಂದ್ರೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನಿಮ್ ಕಷ್ಟ ಪರಿಹಾರ ಆಗಿದೆ ಅಂತ ಅನ್ಸುತ್ತೆ?
ಹ್ಞೂ, ಪರಿಹಾರ ಆಗಿದೆ.
ನಂಬಿಕೆ ಇದೆಯಾ ಈ ದೇವ್ರ ಮೇಲೆ?
ನಂಬಿಕೆ ಇದೆ.
ಓಕೆ, ಈಗ ಅರ್ಶಿನ ಸ್ನಾನ ಮಾಡ್ದಲ್ಲ ಏನ್ ಅನ್ಸ್ತು ಅಂತ?
ಸ್ವಲ್ಪ ಮೈ ಸ್ವಲ್ಪ ಇದಾದಂಗೆ ಆಯಿತು.
ಹ್ಮ್ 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 ಒಳ್ಳೇದಾಗುತ್ತೆ ಬೇರೆ ಭಕ್ತರಿಗೆ ಏನು ಹೇಳ್ತೀರಾ ಅಂತ?
ಒಳ್ಳೇದಾಗುತ್ತೆ. ಭಕ್ತರು ಬಂದರೆ ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ.
ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ಬಂದಿದ್ದು. ನನಗೆ ಸ್ವಲ್ಪ ಹೆಣ್ಣು ದೇವ್ರ ಮೇಲೆ ನಂಬಿಕೆ ಜಾಸ್ತಿ. ಸೊ ಇಲ್ಲಿ ನೋಡೋಣ ಬನ್ನಿ ಅಂತ ಇವ್ರಿಗೆ ಫೋರ್ಸ್ ಮಾಡಿದೆ ನಮ್ಮ ಮನೆಯವ್ರಿಗೆ. ಇವರು ಬೇಡ, ಫಿಫ್ಟಿ ಫಿಫ್ಟಿ ಮಂತ್ಸಲ್ಲಿ ಅಯ್ಯೋ ಸಾಕು ಬೇಡ, ಎಷ್ಟು ದೇವಸ್ಥಾನ ಹೋದ್ರು ಅಷ್ಟೇನೆ, ಹಂಗೆ ಹಿಂಗೆ ಬೇಡ, ಒಂದು ಸತಿ ನನ್ನ ಮಾತು ಕೇಳಿ ಬನ್ನಿ ನೋಡೋಣ ಹೆಂಗಿದೆ ಏನು, ನಮ್ಗೆ ಏನಿಲ್ಲ ಲಾಸ್ ಏನಿಲ್ವಲ್ಲ ಹೋಗಿ ದರ್ಶನ ಮಾಡೋದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸರಿ ಬಂದ್ವಿ. ಫಸ್ಟ್ ಟೈಮ್ ಬಂದಾಗಲೇ ಇವ್ರಿಗೆ ಬ್ಯಾಕ್ ಪೇನ್, ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಅಂದರೆ ಅದು ನಿಮ್ಗೆ ಎದ್ದೊಳಕ್ಕೆ ಆಗಲ್ಲ, ಅವರು ಹಂಗೆ ಮಲಗ್ಬಿಡ್ತಾರೆ four four five five days.
ಹ್ಮ್ ಹ್ಮ್
ಇಲ್ಲಿ ಬಂದು ಫಸ್ಟ್ ಟೈಮ್ ನೀರು ಹಾಕ್ಸಿದ್ಮೇಲೆ ಅವ್ರಿಗೆ ಸುಮಾರು ಏಯ್ಟಿ ಪರ್ಸೆಂಟ್ ಕಡಿಮೆ ಆಗೋಯ್ತು.
ಹ್ಮ್ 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 ಹ್ಮ್
ಹಂಗೆ ಮೂರ್ನಾಲ್ಕು ಸತಿ ಹಾಕ್ಸಿದ್ವಿ, ಅವ್ರಿಗೆ ರಿಸಲ್ಟು ತುಂಬ ಚೆನ್ನಾಗಿ ಬಂತು. ನಮ್ಮಿಬ್ರು ಹೆಣ್ಮಕ್ಳಿಗೂ ಅಷ್ಟೇ ಹೆಲ್ತ್ ಆಗಲಿ, ನನ್ನ ದೊಡ್ಡವಳಿಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇತ್ತು, ಅವಳಿಗೂ ಕ್ಯೂರ್ ಆಯಿತು, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಯಿತು ಅವಳು.
ಹ್ಮ್ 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 ಅಂದ್ರೆ ಅರ್ಶಿನ ಸ್ನಾನ ಮಾಡಿಸಿದ್ರ ಅವ್ರು ಬಂದು?
ಹಾ, ನಾವು ಫುಲ್ ಫ್ಯಾಮಿಲಿ ಮಾಡಿಸಿದೀವಿ.
ಹಾಂ ಹಾಂ ಹ್ಮ್
ತ್ರೀ ಟೈಮ್ಸ್ ಆಗಿದೆ, ಇದು ಫೋರ್ತ್ ಟೈಮು.
ಹ್ಮ್ ಹ್ಮ್ ಹ್ಮ್
ತುಂಬಾ ಪಾಸಿಟಿವ್ ರಿಸಲ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ನೋ ಡೌಟೇ ಇಲ್ಲ ಇದ್ರ ಬಗ್ಗೆ.
ಹ್ಮ್ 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 ಹ್ಮ್
ಬಂದಿರೋರ್ಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಅದು ನಂಬಿಕೆ ಇಟ್ಕೊಂಡ್ ಬರ್ಬೇಕು, ಅದು ಸತ್ಯ.
ಹ್ಮ್ ಹ್ಮ್
ನಂಬಿಕೆ ಇಲ್ಲ ಅಂದ್ರೆ ಏನೂ ನಡೆಯಲ್ಲ.
ಹ್ಮ್ ಸ್ಕಿನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಮಗಳಿಗೆ ಬೇರೆ ಕಡೆ ತೋರಿಸಿದ್ರ ಅವ್ರು?
ನಂಬಿಕೆ. ಅಯ್ಯೋ, ಟೂ ಇಯರ್ಸ್ ಇಂದ ಡಾಕ್ಟರ್ಸ್ ತೋರಿಸ್ತಾನೆ ಇದೀವಿ, ಬರ ಡಾಕ್ಟರ್ಸ್ ತೋರಿಸಿದೀವಿ ಮೈಸೂರಲ್ಲಿ ಎಲ್ಲ ಆಯ್ತು.
ಹ್ಮ್
ಲಾಸ್ಟ್ ಇಲ್ಲೇ ಒಂದು ಟ್ರೈ ಮಾಡೋಣ ನೋಡೋಣ.
ಹ್ಮ್
ಇವ್ರು ಅಂದ್ರು ಗುರೂಜಿ, ಏನಿಲ್ಲ ನೀವು ಬಸ್ ನೀರ್ ಹಾಕ್ಸಿ ಎಲ್ಲ ಸರಿ ಹೋಗುತ್ತೆ.
ಹ್ಮ್
ನಮ್ಗೆ ರಿಸಲ್ಟ್ ಕಾಣಿಸ್ತಿದೆ, ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ತಿದೆ ಅವ್ರಿಗೆ, ಫುಲ್ ಚೇಂಜಸ್ ಇದೆ ಅವ್ರಿಗೆ ಸರ್.
ಹ್ಮ್ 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 ಈಗ ನಿಮ್ಮ
ನಂಬಿಕೆ ಸರ್, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ, ಶ್ರದ್ಧೆ ನಿಮ್ದು ಹೆಂಗಿದೆ ಆ ತರ ರಿಸಲ್ಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಹ್ಮ್ ಹ್ಮ್ ಈಗ ನಿಮ್ಮ ಮನೆಯವ್ರಿಗೆ ನಂಬಿಕೆನೇ ಇರಲಿಲ್ಲ, ಈಗ ಮತ್ತೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ ಅಂತ.
ಈಗ ಅವ್ರೇ ಏನ್ ಕೇಳಂಗೆ ಇಲ್ಲ, ಹೋಗೋಣ ಏನ್ರಿ ಅಂದ್ರೆ ಆ ರೈಟ್ ನಡಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಮುಂಚೆ ಬರ್ತಾ ಇರ್ಲಿಲ್ಲ. ಫಸ್ಟ್ ಟೈಮ್ ನೀರ್ ಹಾಕ ಅವ್ರ ಬಾಡಿ ಪೇನ್ ಹೋದ ತಕ್ಷಣನೇ ಅವ್ರು ಎಸ್ ನನಗ್ ನಂಬಿಕೆ ಇದೆ ಹೋಗ್ಬೇಕು ಪರ್ಸೆಂಟ್ ಸರ್ ಇದೆ, ಶಕ್ತಿ ಪವರ್ ಇದೆ, ಇದೆ ದೇವ್ರದ್ದು ಪವರ್ ಇದೆ, ಗುರುಗಳು.
ಹ್ಮ್ ಮಿರಾಕಲ್ ಅಂತ ಅನ್ಸುತ್ತಾ ಅಂತ? ಹ್ಮ್ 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 ಹ್ಮ್
ಮತ್ತೆ ನಿಮ್ದು ಏನಿದೆ ಮೊಕ್ಕದ ಮೇಲೆ ಅದ್ ಯಾರೇ ಇರ್ಲಿ ಎಂತದೇ ತಪ್ಪಿರ್ಲಿ ನಿಮ್ದು, ಅಲ್ಲೇ ಮೊಕ್ ಮೊಕ್ಕಕ್ಕೆ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಿಂದೆ ಮುಂದೆ ಮಾತೇ ಇಲ್ಲ ಅವ್ರ ಹತ್ರ. ನೀವು ಅಲ್ಲಿಂದ ಬಂದಿದ್ದೀರಾ, ಇವ್ರ ಇನ್ಫ್ಲೂಯೆನ್ಸ್ ಎಲ್ಲ ನಡೆಯೋದೇ ಇಲ್ಲ ಇಲ್ಲಿ.
ಹ್ಮ್
ನೀವು ಬಂದಿದ್ದೀರಾ, ನಿಮ್ದೇನಿದೆ ಅವ್ರು ಹೇಳ್ತಾರೆ, ತಗೊಳಂಗಿದ್ರೆ ತಗೊಳ್ಳಿ, ಇಲ್ಲ ನಿಮ್ ಇಷ್ಟ ಅಂತ ಬಿಟ್ಬಿಡಿ. ಬಟ್ ವೆರಿ ಸ್ಟ್ರೈಟ್ ಫಾರ್ವರ್ಡ್.
ಅಂದ್ರೆ ಏನ್ ಕೇಳ್ಬೇಕು ಅಂತ ಅನ್ಕೊಳ್ತೀವಿ ಅದು ನೇರವಾಗಿ ನಾವು ಹೇಳೋಕ್ ಮುಂಚೆ ಹೇಳ್ತಾರಂತಲ್ಲ, ನಿಜಾನ ಅದು ಅಂತ.
ಹಾ ಹೇಳ್ತಾರೆ, ಹೌದು.
ಹ್ಮ್ ಹ್ಮ್
ಅಟ್ಲೀಸ್ಟ್ ನಿಮ್ ಬೇಸ್ ಅಂತೂ ಹೇಳೇ ಹೇಳ್ಬಿಡ್ತಾರೆ, ಹಿಂಗ್ ಹಿಂಗ್ ನಡೀತಿದೆ ಅಂಡ್ ನಡೀತಾ ಇರುತ್ತೆ ನಮ್ಗೆ ಅದ್ರಲ್ಲಿ ಪ್ರಾಬ್ಲಮ್ಸ್.
ಹ್ಮ್ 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 ಹ್ಮ್
ಇವ್ರದ್ರಲ್ಲೇ ನಾವು ನೋಡಿದ್ವಲ್ಲ, ಜಾಬ್ಸ್ ಆಗ್ಲಿ ರಿಲೇಷನ್ಸ್ ಆಗ್ಲಿ.
ಹ್ಮ್ ಹ್ಮ್
ಬಟ್ ಅವ್ರ ಪ ಅವ್ರು ಕೂತ್ ತಕ್ಷಣನೇ ಹೇಳಿದ್ರು ಹಿಂಗ್ ಹಿಂಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಇವ್ರು ಇನ್ನ ಫುಲ್ ಎಸ್ ಇದೆ ಇಲ್ಲಿ ಪವರ್
ಅಂದರೆ ಮಗಳಿಗೆ ಮತ್ತೆ ಮನೆಯವ್ರಿಗೆ ಹಾಸ್ಪಿಟಲ್ ವಾಸಿ ಆಗಿರೋ ಕಾಯಿಲೆ ಇಲ್ಲಿಗೆ ಬಂದು ಮಲ್ಸ್ತಾ ಇದ್ದೀರಾ?
ಏ, ನಮ್ಮ ಮಗಳು ರಜಾ ಹಾಕ್ಬಿಟ್ಟಾದ್ರೂ ಬರ್ತೀನಿ ಅಂತಾಳೆ.
ಹಾಂ ಹಾಂ ಹಾಂ
ಇವತ್ತು ಹೋಗ್ತಿದ್ದೀನಿ ನಾನು ಬರ್ತೀನಿ ಅಂತಾಳೆ. ನಾವು ಬೇಡ, ಟೆಂತ್ ಅಲ್ವಾ ಓದ್ಲಿ ಅಂದ್ಬಿಟ್ಟು ನಾವು ಕರ್ಕೊಂಡ್ ಬಂದಿಲ್ಲ. ಇಲ್ಲಾಂದ್ರೆ ಅವಳು ರೆಡಿ ಎನಿ ಟೈಮ್. ದೇವಸ್ಥಾನ ಇಲ್ಲಿಗೆ ಬರ್ತಾ ಇದೀವಿ ಅಂದ್ರೆ ಶೀಸ್ ರೆಡಿ.
ಅಂದರೆ ವಿಜಯಕಾಳಿ ಮಠದಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅನ್ಸುತ್ತೆ ನಿಮಗೆ?
ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ, ನೋ ಡೌಟ್.
ಹ್ಞೂ
ಅದ್ರಲ್ಲಿ ನಾವು ಮಾತಾಡಂಗೆ ಇಲ್ಲ ಆಕ್ಚುಲಿ.
ಹ್ಞೂ
ಇದೆ ಅಂತಾನು ಕ್ವಶನ್ ಕೇಳಂಗೆ ಇಲ್ಲ ನೀವು, ಅಷ್ಟು ನಂಬಿಕೆ ಇದೆ.
ಹ್ಞೂ ಹ್ಞೂ ಮತ್ತೆ ಬರ್ತೀರಾ ನೀವು?
Sure sir, thank you.
Okay, thanks.
ನೋಡಿದ್ರಲ್ಲ ವೀಕ್ಷಕರೇ. ನಂತರ ಇಲ್ಲಿನ ಪವಾಡ ಬಸಪ್ಪನ ಪಾದಪೂಜೆ ಮಾಡಲು ಭಕ್ತರಿಗೆ ಅವಕಾಶವಿದ್ದು, ಮುಂಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಹೆಸರಿಗೆ ತಕ್ಕಂತೆ ಬಸಪ್ಪನವರದು ಪವಾಡವೇ ಸರಿ. ಇಲ್ಲಿ ಬಸಪ್ಪ ಕುಡಿತದ ದಾಸರಿಗೆ ಗುದ್ದಿ ತಮ್ಮ ತಪ್ಪಿನ ಅರಿವನ್ನು ಮೂಡಿಸುತ್ತದೆ. ಕುಡಿತದ ದಾಸರು ಬಸಪ್ಪನ ಕಾಲಿಗೆ ಬಿದ್ದು ತಾವು ಮಾಡುತ್ತಿರುವುದು ತಪ್ಪು ಎಂದು ಬೇಡಿಕೊಂಡ ನಂತರ ಅವರನ್ನು ಆಶೀರ್ವದಿಸುತ್ತದೆ. ಹಾಗೂ ಇಲ್ಲಿ ನೀವು ನೋಡಬಹುದು, ಜನರು ಸಾಲಾಗಿ ಮಲಗಿರುತ್ತಾರೆ. ಬಸಪ್ಪ ಅವರನ್ನು ದಾಟುತ್ತಾ ಹೋಗುತ್ತದೆ. ಬಸಪ್ಪ ದಾಟುವುದರಿಂದ ತಮ್ಮ ಕಷ್ಟಗಳು ಕಳೆಯುತ್ತದೆ ಎಂಬ ನಂಬಿಕೆ. ಇಲ್ಲಿ ಭಕ್ತರು ಬಸಪ್ಪನ ಹತ್ತಿರ ತಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಬಸಪ್ಪನ ಪಾದವನ್ನು ಕೇಳುತ್ತಾರೆ. ಅವರ ಕೋರಿಕೆ ಈಡೇರುವುದಾದರೆ ಬಸಪ್ಪ ತನ್ನ ಬಲಗಾಲನ್ನು ಭಕ್ತರ ಕೈ ಮೇಲೆ ಇಡುತ್ತದೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಂದು ಪ್ರತ್ಯಂಗಿರ ಹೋಮ ನಡೆಯುತ್ತದೆ. ಭಕ್ತರು ಈ ಹೋಮದಲ್ಲಿ ಭಾಗವಹಿಸುವುದರಿಂದ ತಮ್ಮ ಎಷ್ಟೋ ಸಮಸ್ಯೆಗಳು ಪರಿಹಾರವಾಗುತ್ತದೆ.